ನಮಸ್ಕಾರ ರೀ, ಹೆಂಗದ್ರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮೈಸೂರು ಪಾಕ್ನ ಮನೆಯಲ್ಲೇ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂಥೇಳಿ ಮಾಡಿ ತೋರ್ಸಾಕತ್ತೇನೆ ರೀ. ಭಾಳ ಸಿಂಪಲ್ಲಾಗಿ ನಾವು ಮೈಸೂರು ಪಾಕ್ನ ಮಾಡ್ಬೋದು ಮತ್ತು ಅಷ್ಟ ಟೇಸ್ಟಿಯಾಗಿ ಬರ್ತಾವು. ಒಮ್ಮೆ ಈ ವಿಧಾನದಾಗ ನೀವು ಮೈಸೂರು ಪಾಕ್ನ ಟ್ರೈ ಮಾಡಿದ್ರಿ ಅಂದ್ರೆ ನೀವು ಹೊರಗಡೆಯಿಂದ ಮೈಸೂರು ಪಾಕ್ನ ತರೋದೇ ಇಲ್ಲ, ಅಷ್ಟೊಂದು ರುಚಿಯಾಗಿ ಬರ್ತಾವ್ರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ ಈ ವಿಧಾನದಾಗ. ಬರೀ ಹೆಂಗಿದ್ರೆ ಈ ಒಂದು ಸಾಫ್ಟ್ ಆದ ಮೈಸೂರು ಪಾಕ್ನ ಯಾವ ರೀತಿ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಈ ಸಾಫ್ಟ್ ಆದ ಮೈಸೂರು ಪಾಕ್ನ ಮಾಡೋಕೆ ನಾನಿಲ್ಲೇ ಫಸ್ಟು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡೇನ್ರಿ. ಹಸಿ ಕಡಲೆ ಹಿಟ್ಟು ನಾವು ಬಜ್ಜಿ ಮಾಡೋಕೆ ಯೂಸ್ ಮಾಡ್ತೇವಲ್ಲ ಅದೇ ಕಡಲೆ ಹಿಟ್ಟಿದು. ಈ ಕಡಲೆ ಹಿಟ್ಟನ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಗ್ಯಾಸ್ನ ಇಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಹೈ ಫ್ಲೇಮು ಮಾಡಬಾರ್ದು, ಇದು ಕಡಲೆ ಹಿಟ್ಟ ಕಪ್ಪಾಗಬಾರ್ದ್ರಿ. ಸ್ವಲ್ಪ ಘಮ ಬಿಡೋವರೆಗೂ ನಾವು ಈ ರೀತಿ ಫ್ರೈ ಮಾಡಬೇಕಾಗತ್ತೆ ರೀ. ಇದು ಹಸಿ ಕಡಲೆ ಹಿಟ್ಟಾಗಿರೋದ್ರಿಂದ ಹಸಿ ವಾಸನೆ ಹೋಗಬೇಕು. ಅಲ್ಲಿ ತನಕ ಒಂದು ಮೂರರಿಂದ ನಾಲ್ಕು ನಿಮಿಷ ಇದೇ ರೀತಿ ಫ್ರೈ ಮಾಡಬೇಕು. ನೋಡ್ರಿ, ಈ ರೀತಿ ಉದುರುದುರ ಆಗಬೇಕು ಕಡಲೆ ಹಿಟ್ಟು. ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ಮಿಕ್ಸಿಂಗ್ ಬೌಲ್ಗೆ ಈ ಕಡಲೆ ಹಿಟ್ಟನ್ನ ಶೋಧಿಸ್ಕೋಬೇಕ್ರಿ. ಈ ರೀತಿ ಜರಡಿ ಹಿಡ್ಕೋಬೇಕು, ಯಾಕಂದ್ರೆ ಗಂಟು ಗಂಟಾಗಿರ್ತೈತಿ ಹಿಟ್ಟು. ಗಂಟಾದ್ರೆ ಮೈಸೂರು ಪಾಕು ಸಾಫ್ಟಾಗಿ ಬರಂಗಿಲ್ಲ. ಅದಕ್ಕಾಗಿ ಈ ರೀತಿ ಸ್ವಲ್ಪ ಜರಡಿ ಹಿಡ್ಕೊಂಡ್ರೆ ಹಿಟ್ಟೆಲ್ಲ ಉದುರು ಉದುರಾಗಿ ಸಾಫ್ಟಾಗಿ ಆಗ್ತೈತಿ. ನೋಡ್ರಿ, ಈ ರೀತಿ ಆಗ್ತೈತಿ. ಇವಾಗ ನಾವು ಕಡಲೆ ಹಿಟ್ಟು ತೊಗೊಂಡಿದ್ದೀವಲ್ಲ, ಅದೇ ಕಪ್ನಾಗ ಒಂದು ಕಪ್ ಆಗುವಷ್ಟು ನಾನಿಲ್ಲೇ ತುಪ್ಪನ ತೊಗೊಂಡೇನ್ರಿ. ಇದನ್ನು ಬಿಸಿ ಮಾಡಿ ತೊಗೊಂಡಿರುವಂಥ ತುಪ್ಪ ಇದು. ನೋಡ್ರಿ, ಈಗ ಆ ಕಪ್ನಾಗ ಅರ್ಧ ಕಪ್ ಆಗುವಷ್ಟು ತುಪ್ಪನ ಹಾಕಿ ನಾನಿಲ್ಲೇ ಪೂರ್ತಿ ಕಡಲೆ ಹಿಟ್ಟನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳಕತ್ತೇನ್ರಿ. ನೋಡ್ರಿ, ಗಂಟದು ಏನೂ ಇರಬಾರ್ದು, ಆ ರೀತಿಯಾಗಿ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೋರಿ. ಇವಾಗ ನೋಡ್ರಿ, ಈ ರೀತಿ ಆಗಬೇಕು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗೈತ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕಿ ಉಳಿದ ತುಪ್ಪನ ನಾನು ಪಕ್ಕಕ್ಕೆ ಇಟ್ಕೊಳಕತ್ತೀನಿ. ನೋಡ್ರಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಂದ ಈ ಕನ್ಸಿಸ್ಟೆಂಟಿ ಒಳಗೆ ಹಿಟ್ಟು ಆ ಮಿಶ್ರಣ ರೆಡಿ ಆಗಬೇಕು. ನೋಡ್ರಿ, ತೆಳುವಾಗೆ ಅಗದಿ ಗಟ್ಟಿನೂ ಆಗಬಾರ್ದು, ಅಗದಿ ತೆಳುನೂ ಆಗಬಾರ್ದು, ಒಂದು ಲೆವೆಲ್ಗೆ ಇರಬೇಕು ಅದು. ಇವಾಗ ಇದನ್ನು ಸೈಡ್ಗಿಟ್ಟು ನಾನಿಲ್ಲೇ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಪ್ಲೇಟ್ ಪೂರ್ತಿ ಆಗುವಂಗೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳಕತ್ತೇನೆ ರೀ. ನೀವು ಪ್ಲೇಟ್ ಬದಲು ಟಿನ್ ಇದ್ರೆ ಟಿನ್ಗೆ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರು ನಡಿತೈತ್ರಿ. ಇವಾಗ ನೋಡ್ರಿ, ಇನ್ನೊಂದು ಪ್ಯಾನ್ನ ಬಿಸಿ ಮಾಡೋಕಿಟ್ಟು ನಾವು ಕಡಲೆ ಹಿಟ್ಟನ್ನ ತುಪ್ಪನ ತೊಗೊಂಡಿದ್ದೀವಲ್ಲ, ಈಗ ಅದೇ ಕಪ್ನಾಗ ಒಂದು ಕಪ್ ಆಗುವಷ್ಟು ಸಕ್ಕರೆನ ತೊಗೊಳಕತ್ತೇನೆ ರೀ. ಸಕ್ಕರೆನ ನೋಡಿಕೊಂಡು ತಗೋರಿ, ಸ್ವೀಟು ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ನಡಿತೈತಿ. ಇವಾಗ ಅದೇ ಕಪ್ನಾಗ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕಿ ಪೂರ್ತಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ನಾವು ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ನೀಟಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಕುದಿಸ್ಕೋಬೇಕ್ರಿ. ನಾವು ಉಂಡೆ ಕಟ್ಟೋಕ್ಕೆಲ್ಲ ಮಾಡ್ತೇವಲ್ಲ ಒಂದೆಳೆ ಪಾಕ, ಆ ಒಂದೆಳೆ ಪಾಕ ಬರೋವರೆಗೂ ಕುದಿಸ್ಕೋಬೇಕ್ರಿ.
ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಒಂದೆಳೆ ಪಾಕ ಕರೆಕ್ಟಾಗಿ ಬರುತ್ತೆ ರೀ. ನೋಡಿರಿ, ಇವಾಗ ನಾನು ಚೆಕ್ ಮಾಡಿ ತೋರಿಸ್ತೇನೆ ಒಂದೆಳೆ ಪಾಕ ಬಂದೈತೋ ಇಲ್ಲೋ ಅಂಥೇಳಿ. ಮತ್ತು ಜಾಸ್ತಿನೂ ಕುದಿಸ್ಕೋಬಾರ್ದ್ರಿ. ಜಾಸ್ತಿ ಕುದಿಸಿದ್ರೆ ಮೈಸೂರು ಪಾಕು ಪೂರ್ತಿ ಗಟ್ಟಿ ಆಗಿಬಿಡ್ತಾವೆ, ಸಾಫ್ಟಾಗಿ ಬರಂಗಿಲ್ಲ. ಅದಕ್ಕಾಗಿ ನೋಡಿರಿ, ಇವಾಗ ನಾನು ಚೆಕ್ ಮಾಡಿ ತೋರಿಸ್ತೇನೆ. ಈ ರೀತಿ ಒಂದೆಳೆ ಪಾಕ ಬರೋವರೆಗೂ ಪಾಕನ ಕುದಿಸ್ಕೋಬೇಕು ನೀಟಾಗಿ. ಈಗ ಪೂರ್ತಿ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವಾಗಲೇ ಮಾಡಿಟ್ಟಂಥ ಮಿಶ್ರಣನ ಇದಕ್ಕೆ ಸ್ವಲ್ಪವಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡೋಕೆ ಹೋಗಬೇಡ್ರಿ. ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಮಾಡಿದ್ರೆ ಜಲ್ದಿ ಗಟ್ಟಿ ಆಗಿಬಿಡ್ತೈತಿ, ಮೈಸೂರು ಪಾಕು ನೀಟಾಗಿ ಬರಂಗಿಲ್ಲ. ಅದಕ್ಕಾಗಿ ಪೂರ್ತಿ ಲೋ ಫ್ಲೇಮ್ನಲ್ಲಿಟ್ಟು ಈ ರೀತಿ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ಕೊತನ ಇರ್ಬೇಕ್ರಿ. ಮಿಕ್ಸ್ ಮಾಡೋದು ಬಿಟ್ಟರೆ ಏನೈತ್ಲ, ಈ ಮಿಶ್ರಣ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕಾಗಿ ಕಂಟಿನ್ಯೂಸ್ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೊತನ ಇರ್ಬೇಕ್ರಿ. ಇವಾಗ ಒಂದು ಸ್ವಲ್ಪ ಗಟ್ಟಿ ಅನ್ಸಾಕತ್ರ ನಾವಾಗಲೇ ತುಪ್ಪನ ಇಟ್ಟಿದ್ವಲ್ರಿ, ಸ್ವಲ್ಪ ತುಪ್ಪ ಮಿಕ್ಕಿತ್ತು ಅದನ್ನು ಇಟ್ಟಿದ್ವಿ. ಅದನ್ನು ಈಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ಪೂರ್ತಿಯಾಗಿ. ಈ ರೀತಿ ಗಟ್ಟಿ ಆಗಿಂದ ನಮಗೆ ಗಟ್ಟಿ ಅನ್ಸಾಕತ್ರ ಆ ತುಪ್ಪನ ಹಾಕಿ ನಾವು ಈಗ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ತುಪ್ಪ ಜಾಸ್ತಿ ಬೇಡ ಅಂದರೂ ಅರ್ಧ ತುಪ್ಪ ಅರ್ಧ ಎಣ್ಣೆನೂ ಯೂಸ್ ಮಾಡ್ಕೋಬೋದು. ಆದ್ರೆ ತುಪ್ಪ ಹಾಕಿ ಮಾಡಿದ್ರೆ ಮೈಸೂರು ಪಾಕು ಭಾಳ ಸಾಫ್ಟಾಗಿ ಬರ್ತಾವ್ರಿ ಮತ್ತು ತಿನ್ನೋಕ್ಕೂ ಟೇಸ್ಟು ಭಾಳ ರುಚಿಯಾಗಿ ಹತ್ತಾವು. ಅದಕ್ಕಾಗಿ ತುಪ್ಪನ ಯೂಸ್ ಮಾಡೋದು. ನೋಡ್ರಿ, ಈ ರೀತಿ ಮಿಶ್ರಣ ಗಟ್ಟಿ ಆಗಿಂದ ಇವಾಗ ನಮಗೆ ಬೇಕನ್ಸಿರ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂದ್ರೆ ಇಷ್ಟ ತುಪ್ಪ ಸಾಕ್ರಿ. ನೋಡ್ರಿ, ಇವಾಗ ಮಿಶ್ರಣ ಪೂರ್ತಿಯಾಗಿ ಗಟ್ಟಿ ಆಗೈತಿ. ನೀವು ನೋಡಾತಿರ್ಬೋದು, ತಳನ ಪೂರ್ತಿಯಾಗಿ ಬಿಡಾಕತೈತಿ ಮತ್ತು ಸೈಡ್ ಎಣ್ಣೆನೂ ರಿಲೀಸ್ ಮಾಡಾಕತೈತಿ. ಇಷ್ಟಾದ್ರೆ ಸಾಕ್ರಿ. ಅಗದಿ ಗಟ್ಟಿ ಆದ್ರೆ ಮೈಸೂರು ಪಾಕು ಭಾಳ ಗಟ್ಟಿ ಆಗ್ತಾವು. ನೋಡ್ರಿ, ಇವಾಗ ಪೂರ್ತಿಯಾಗಿ ರೆಡಿ ಆಗೈತಿ. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ನಾವು ಆಗಲೇ ತುಪ್ಪನ ಸವರಿ ಪ್ಲೇಟ್ಗೆ ಇಟ್ಟಿದ್ವಲ್ಲ, ಈಗ ಅದೇ ಪ್ಲೇಟ್ಗೆ ಈ ಎಲ್ಲ ಮಿಶ್ರಣನೂ ಪೂರ್ತಿಯಾಗಿ ಬಿಸಿ ಇರುವಾಗಲೇ ಈ ರೀತಿ ಟ್ರಾನ್ಸ್ಫರ್ ಮಾಡಿಬಿಡ್ಬೇಕ್ರಿ. ಆರ್ತಂದ್ರೆ ಪೂರ್ತಿಯಾಗಿ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕಾಗಿ ಬಿಸಿ ಇರುವಾಗಲೇ ಎಲ್ಲ ಮಿಶ್ರಣನೂ ಪೂರ್ತಿಯಾಗಿ ಟ್ರಾನ್ಸ್ಫರ್ ಮಾಡಿ ಒಂದು ಸ್ಪೂನ್ ತೊಗೊಂಡು ಈ ರೀತಿ ಸಮ ಮಾಡ್ಕೋಬೇಕ್ರಿ. ಪೂರ್ತಿಯಾಗಿ ಸಮ ಮಾಡಿಕೊಂಡು ಒಂದು ಅರ್ಧ ತಾಸು ಇಲ್ಲ ಒನ್ ಅವರ್ ಬಿಟ್ಟ ನಾವು ಇದನ್ನು ನೋಡ್ಬೋದು ರೀ. ಫ್ರಿಜ್ನಾಗ ಇಡೋದಾದ್ರೆ ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ಗಟ್ಟಿ ಆಗಿಬಿಡ್ತೈತಿ. ನಾನಿಲ್ಲೇ ಇದೇ ರೀತಿಯಾಗಿ ಒನ್ ಅವರ್ ಬಿಟ್ಟು ನೋಡಾಕತ್ತೇನಿ. ಫ್ರಿಜ್ನಾಗ ಅದು ಏನೂ ಇಟ್ಟಿಲ್ಲ ರೀ, ಹೊರಗೆ ಇಟ್ಟು ಪೂರ್ತಿ ತಣ್ಗ ಆಗಿಂದ ನೋಡಾಕತ್ತೇನಿ. ನೋಡ್ರಿ, ಇವಾಗ ಎಷ್ಟು ಚೆನ್ನಾಗಿ ರೆಡಿ ಆಗೈತೆ ಅಂಥೇಳಿ. ಈಗ ನಾವು ಮೈಸೂರು ಪಾಕ್ನ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನಾಗ ಕಟ್ ಮಾಡಿಟ್ಕೊಂಡ್ರೆ ಮೈಸೂರು ಪಾಕು ರೆಡಿ ಆಗುತ್ತೆ ರೀ. ಎಷ್ಟು ನೀಟಾಗೆ ಬಂದೈತಿ ಮತ್ತು ಎಷ್ಟು ಪರ್ಫೆಕ್ಟಾಗೆ ಬಂದೈತಿ ಅಂಥೇಳಿ ನಿಮ್ಗೆ ಗೊತ್ತಾಗತ್ತಿರ್ಬೋದು.
ನೋಡ್ರಿ, ಮೈಸೂರು ಪಾಕು ಎಷ್ಟು ಸಾಫ್ಟಾಗಿ, ನೀಟಾಗಿ, ಪರ್ಫೆಕ್ಟಾಗಿ ಬಂದಾವಂಥೇಳಿ. ನಾವು ಕಡಲೆ ಹಿಟ್ಟನ್ನ ಫ್ರೈ ಮಾಡಿ ಮೈಸೂರು ಪಾಕ್ ಮಾಡಿರೋದ್ರಿಂದ ಹಸಿ ವಾಸನೆದು ಏನೂ ಇರಂಗಿಲ್ಲರಿ, ಭಾಳ ನೀಟಾಗಿ ಬರ್ತಾವು. ಈ ಮೈಸೂರು ಪಾಕ್ನ ತಪ್ಪದ ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಈ ರೀತಿ ಸ್ವೀಟ್ಸ್ನ ನಾವು ಮನ್ಯಾಗ ಮಾಡಿದ್ರೆ ನಮ್ಗೆ ಹೊರಗಡೆಯಿಂದ ತರೋ ಅಗತ್ಯನೇ ಬರೋದಿಲ್ಲ. ಭಾಳ ನೀಟಾಗಿ ಪರ್ಫೆಕ್ಟಾಗಿ ಸ್ವೀಟು ರೆಡಿ ಆಗ್ತಾವ್ರಿ. ಈ ಸ್ವೀಟು ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಬೇಕು, ಬೇಕ್ರಿಲಿರೋ ಥರ ಬೇಕು ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಮಿಶ್ರಣನ ಬೇಯಿಸಿ ಪೂರ್ತಿ ಗಟ್ಟಿಯಾಗಿ ಮಾಡಿಕೊಂಡು ಸ್ವೀಟ್ ಮಾಡ್ಕೊಂಡ್ರೆ ಸೇಮ್ ನಿಮ್ಗೆ ಬೇಕ್ರಿ ಸ್ಟೈಲ್ ಮೈಸೂರು ಪಾಕ ಮನ್ಯಾಗ ರೆಡಿ ಆಗ್ತಾವ್ರಿ. ನೀವು ಒಂದ್ಸಲ ಕಡಲೆ ಹಿಟ್ಟಿನ ಮೈಸೂರು ಪಾಕ್ನ ಖಂಡಿತ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ನೋಡ್ರಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಮೈಸೂರು ಪಾಕು ಬಂದಾವಂಥೇಳಿ. ಈ ಸ್ವೀಟು ಖಂಡಿತ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ರೀ. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗೆ ಬಂತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ಮೈಸೂರು ಪಾಕ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಅಲ್ಲಿ ತನಕ ಎಲ್ಲರೂ ಹಿಂಗೆ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಎಲ್ಲರಿಗೂ take care of all. Bye ರೀ.